ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಮ್ಮ ಸ್ನೇಹಿತರು, ನಮ್ಮೆಲ್ಲರೂ ಇಲ್ಲಿರ್ತಕ್ಕಂಥ ಟೀಚರ್ಸು ಯಾರಿದ್ದಾರೆ, ಅವರು ಕೂಡ ಶಿಕ್ಷಕರಾಗಿ ನಿವೃತ್ತಿ ಹೊಂದಿರ್ತಾರೆ. ವೆಂಕಟರಮಣಪ್ಪನವರ ಅವ್ರ ಮಗಳಾಗಿರ್ತಕ್ಕಂಥ ನಮ್ಮ ತಾಲೂಕಿಗೆ ದಂಡಾಧಿಕಾರಿಗಳಾಗಿ ಬಂದಿದ್ದಾರೆ ಗೀತಾ ಮೇಡಮ್ನವರೇ, ಹಾಗೂ ನಮ್ಮ ಶಿಕ್ಷಣ ಇಲಾಖೆ ಮೇಲೆ ಅಪಾರವಾಗಿ ಗೌರವವಾಗಿರ್ತಕ್ಕಂಥ ಅನೇಕ ಶಾಲೆಗಳಿಗೆ ನಮ್ಮ ಬಣ್ಣ ಹಾಕಿ ಎಲ್ಲ ಶಾಲೆಗಳಿಗೆ ಒಂದು ಅವರ ಎಲ್ಲ ಬಡ ಮಕ್ಕಳು ಬರ್ತಕ್ಕಂಥ ಶಾಲೆಗಳು ಅನೇಕ ಕಾರ್ಯಕ್ರಮಗಳು ಮಾಡ್ತಾ, ಸೇವಾ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಮುನೇಶ್ ಸರ್ ಅವರೇ, ಹಾಗೆ ಹಿರಿಯರು, ಇಡೀ ನಮ್ಮ ತಾಲೂಕಲ್ಲಿ ಈಗ 4-5 ಸಾವಿರ ಶಿಕ್ಷಕರು ಇರ್ತಾರೆ. ಎಲ್ಲರಕ್ಕಿಂತ ಹಿರಿಯರು ಸುಮಾರು 83 ವರ್ಷಗಳ ಕಾಲ ನಮ್ಮ ಟೀಚರ್ಸ್ ಇದ್ದಾರೆ ಅಂದ್ರೆ ನಮ್ಮ ಜಯರಾಮ್ ಸರ್ ಅವರು 83 ವರ್ಷ, 83 ವರ್ಷ, 84 ವರ್ಷ ಅವರು. ಅಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ನಮ್ಮ ಮೇಡಮ್ನವರು ಕೂಡ ಅವರ ಸ್ಟೂಡೆಂಟೇ, ನಮ್ಮ ಜಯರಾಮ್ ನ್ಯಾಷನಲ್ ಟೀಚರ್ಸ್ ಆಗಿರ್ತಾರೆ ಜಯರಾಮ್ ಸರ್ ಅವರೇ, ಹಾಗೂ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದ ಅಶೋಕ್ ಸರ್, ಅಶೋಕ್ರವರೇ, ಹಾಗೂ ಶ್ರೀಧರ್ ಅವರೇ, ಹಾಗೂ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದ ಓಬಲ್ ರೆಡ್ಡಿ ಅವರೇ, ಹಾಗೂ ನಮ್ಮ SC/ST ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಘುನಾಥ್ನವರೇ, ಹಾಗೂ ಮುಖ್ಯ ಶಿಕ್ಷಣ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣವರೇ, ಹಾಗೂ ನಮ್ಮ ಮುನಾರವರು, ಅವರೇ ಫೋನ್ ಮಾಡ್ತಾರೆ. ಮುನಾವ್ರು ಫೋನ್ ಇದು ಪ್ರಾರ್ಥನೆ ಮಾಡಿದ್ರು. ಮುಸ್ಲಿಂ ಆದ್ರೂ ಕೂಡ ನಮ್ಮ ಇದರಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಪ್ರಾರ್ಥನೆ ಮಾಡಿದ್ರು. ನಿಜವಾಗ್ಲೂ ಎಲ್ಲರೂ ಕೂಡ ಅವ್ರಿಗೆ ಧನ್ಯವಾದ ಹೇಳಬೇಕಾಗತ್ತೆ. ಯಾಕಂದ್ರೆ ಸ್ಪೋರ್ಟ್ಸ್ ಅವರು ಹೆಲ್ತ್ ಡಿಪಾರ್ಟ್ಮೆಂಟ್ ಇರೋದು, ಅವರು ವಾಲಿಬಾಲ್ ಫ್ರೆಂಡ್ಸ್ ಚಂದ್ರಾಗೆ ಅವರು ಅವ್ರ ಹತ್ರ ಮಾಡ್ಸಿದಾರೆ ಅಂದ್ರೆ ತುಂಬಾ ಸಂತೋಷವಾಗಿರ್ತದೆ. ಮತ್ತೆ ಇದಕ್ಕೆ ಕಾರ್ಯಕ್ರಮಕ್ಕೆ ಕನ್ವೀನರ್ ಆಗಿರ್ತಕ್ಕಂಥ ಚಂದ್ರ ಅವರು, ನನ್ನ ಸಹಪಾಠಿಗಳು ಚಂದ್ರರವರೇ, ಸುಬ್ರಾಯಪ್ಪ ಅವರೇ, ಮತ್ತೆ ಎಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ವೃತ್ತಿ ಬಾಂಧವರೇ, ಶಿಕ್ಷಣ ಮಿತ್ರರೇ, ಊರಿನ ಎಲ್ಲ ಊರಿನ ಹಿರಿಯರೇ, ಇವತ್ತಿನ ದಿನ ನಾವು ಸರ್ಕಾರ ಕೆಲಸಕ್ಕೆ ಸೇರ್ತೀವಿ, 60 ವರ್ಷ ಆದ್ಮೇಲೆ ನಿವೃತ್ತಿ ಹೊಂದಲೇಬೇಕು. ಆ ನಿವೃತ್ತಿ ಮಧ್ಯದಲ್ಲಿ ನಾವು ಮಧ್ಯದಲ್ಲಿ ಏನು ಕೆಲಸ ಮಾಡಿದ್ದೀವಿ, ಯಾವ ತರ ಸಮಾಜದಲ್ಲಿ ನಡ್ಕೊಂಡಿದ್ದೀವಿ, ಆರೋಗ್ಯವಾಗಿದ್ದೀವಿ, 60 ವರ್ಷ, 60 ವರ್ಷ ಆರೋಗ್ಯವಾಗಿ ನಿವೃತ್ತಿ ಹೊಂದ್ತಾ ಇದೀವಿ ಅಂದ್ರೆ ಅದೇ ನಮಗೆ ಪುಣ್ಯ ಅನ್ಸತ್ತೆ ಈಗಿನ ಕಾಲದಲ್ಲಿ. ಯಾಕಂದ್ರೆ ಈಗ ಬದುಕೋದೇ ಒಂದು 60-70 ವರ್ಷ ಅಂದ್ರೆ ನೀವು ನೋಡ್ತಾ ಇರ್ತಾರೆ ಯಾವ ತರ ಜನ ಏನಾಗ್ತಾ ಇದ್ದಾರೆ ಅಂದ್ರೆ. ಅದೇ ತರ ಈಗ ನಮ್ ಚಂದ್ರರವರು ಈಗ ಅವ್ನಿಗೇನಾದ್ರು ಸ್ವಲ್ಪ ಕೂದಲು ಕಡಿಮೆ ಅಷ್ಟೇ, ಈಗ ಕೂದಲು ಜಾಸ್ತಿ ಇದ್ರೆ 50 ವರ್ಷ 45 ವರ್ಷ ಹುಡುಗ ತರ ಇರ್ತಾ ಇದಾರೆ. ಯಾಕಪ್ಪ ಅಂದ್ರೆ ಅವರ ಮಿಸ್ಸಸ್ ನಿಜವಾಗ್ಲೂ ಸುಮಾರು 10 ವರ್ಷ ನಮ್ಮ ಮನೇಲಿ ಇದ್ರು. 24 ಗಂಟೆನೇ ಪೂಜೆ ಅಮ್ಮ, ಬೆಳಗ್ಗೆ ಸಾಯಂಕಾಲನೇ ಪೂಜೆ ಮಾಡೋದು. ಆ ತರ ಪೂಜೆ ಮಾಡ್ತಕ್ಕಂಥ ಯಾರು ಕೂಡ ಬ್ರಾಹ್ಮಿನ್ಸ್ಗಳು ನೋಡಿಲ್ಲ ಅಂತ ಅವರ ಪತ್ನಿ ಪಡೆದಿರ್ತಕ್ಕಂಥ ನಮ್ಮ ಚಂದ್ರ ಅವರು ಇವತ್ತರಿಂದ ಇವತ್ತು ಸಾಯಂಕಾಲ ಅವ್ರ ಮನೆಗೆ ಈಗ ಪರ್ಮನೆಂಟ್ ಆಗಿ ಕಳಿಸ್ತಾ ಇದ್ದೀವಮ್ಮ, ಬೇಜಾರು ಮಾಡ್ಕೊಬೇಡಿ, ಯಾಕಂದ್ರೆ ನಿಮ್ಮನ್ನ ಬೆಳಗಿಂದ ಸಾಯಂಕಾಲ ನೋಡ್ತಾ ಇರ್ತಾರೆ, ಆದ್ರಿಂದ ಬೇಜಾರು ನೋಡ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ಇನ್ನ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀವಿ. 100 ವರ್ಷ ನಮ್ ಚಂದ್ರಾಗೆ ಆರೋಗ್ಯವಾಗ್ಲಿ, ಆರೋಗ್ಯ ಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಾ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ಕುರುಡುಮಲೆ ಮತ್ತೆ ಗಣೇಶ ಮತ್ತೆ ಆಂಜನೇಯ ಸ್ವಾಮಿ ಅವ್ರಿಗೆ ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ, ಮತ್ತೆ ಈ ನನ್ನ ಕರೆಸಿ, ಯಾಕಂದ್ರೆ ನಾನು ಚಂದ್ರ ಅವರವರು ನಾವು TCH ಅಲ್ಲಿ 85ರಿಂದ 84 TCH classmates ನಾವಿಬ್ರು. ಅವಾಗ್ಲೂ ಕೂಡ ಅಷ್ಟೇ, ಅವಾಗ ಹೆಂಗಿದ್ದಾನೆ ಇವಾಗ ಹಂಗೆ ಇದ್ದಾನೆ, ಅದೇ ತರ ಇದ್ದಾನೆ. ಆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಕರೆಸಿ ಅವರ ಮಾತಾಡೋ ಆಡೋ ಅವಕಾಶ ಕೊಡ್ರಿಕಂತ ಎಲ್ರಿಗೂ ಒಂದ್ ನಿಮಿಷ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.